ನಮಸ್ಕಾರ. ಕರ್ನಾಟಕದ ಎಲ್ಲ T P J P ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಏಜೆಂಟ್ ಬಾಂಧವರಿಗೂ, ಗ್ರಾಹಕರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಬಂಧುಗಳೇ, ಇವತ್ತಿನ ದಿವಸ ಶುಕ್ರವಾರ, ಶ್ರಾವಣ ಶುಕ್ರವಾರ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೂ ನಾಳಿನ ದಿವಸ ರಕ್ಷಾಬಂಧನ ದಿವಸ, ರಕ್ಷಾಬಂಧನ ಹಬ್ಬ. ರಕ್ಷಾಬಂಧನ ಸಲುವಾಗಿ ನಮ್ಮ ಎಲ್ಲ ಸೋದರ ಸೋದರಿಯರಿಗೂ ರಕ್ಷಾಬಂಧನ ಹಬ್ಬ ಹಬ್ಬದ ಶುಭಾಶಯಗಳು. ಹಾಗೂ ನನ್ನ ಎಲ್ಲ ಸ್ನೇಹಿತ ಬಂದವರಿಗೂ, ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಸಹಿತ ರಕ್ಷಾಬಂಧನದ ಶುಭಾಶಯಗಳು. ಬಂಧುಗಳೇ, ಒಂದು ವಿಶೇಷ ವಿಷಯನ ನಮ್ಗೆ ಹೇಳೋ ಸಲುವಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತಿನ ದಿವಸ. ಏನು ನಾವು ಕೂಡಲ ಸಂಗಮದಲ್ಲಿ ಒಂದು ಭವ್ಯವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಲ್ಲ ಹನ್ನೆರಡನೇ ತಾರೀಕು, ಅದರ ನಂತರ ಮತ್ತೆ ನಾನು ತಿಮ್ಮಾಪುರ ಸಾಹೇಬ್ರಿಗೆ ಬಾಗಲಕೋಟೆ I ಬಿಯಲ್ಲಿ ಹೋಗಿ ನಾನು, ನಮ್ಮ ಸುಭಾಷ್ ಸಿರ್ಬರ್ಗೌಡರು, ವೈ ಜಿ ಪಾಟೀಲರು, ಮನೆಯನಪ್ಪ ಅಜ್ಜ, ಸುಮಾರು ಜನ ಹೋಗಿ ಅಲ್ಲಿ ಒಂದು ಎಂಟತ್ತು ಜನ ಹೋಗಿ, ನಾಗೇಶ್ ಶೆಟ್ಟಿಯವರು ಎಲ್ಲರೂ ಸೇರಿ ಹೋಗಿ ಭೇಟಿಯಾಗಿದ್ದೀವಿ. ಭೇಟಿಯಾದಾಗ ಸಂಪೂರ್ಣವಾಗಿ ಚರ್ಚೆನೂ ಮಾಡಿದ್ದೀವಿ. ತದನಂತರ ನಿನ್ನೆ ಅಷ್ಟೇ ನಾನು ತಿಮ್ಮಾಪುರ ಸಾಹೇಬರಿಗೆ ಫೋನ್ ಮುಖಾಂತರ ಮಾತಾಡಿದೆ. ಅವರು ಇಲ್ಲ, ಈಗಾಗಲೇ ಕ್ಯಾಬಿನೆಟ್ದಲ್ಲಿ ವಿಷಯ ಇಟ್ಟಿದ್ದೀನಿ, ಬೋರ್ಡಿಗೆ ಇನ್ನೂ ಬಂದಿಲ್ಲ, ಬಂದ ಬಳಿಕ ಅದು ಚರ್ಚೆ ಆಗ್ತದೆ, ಚರ್ಚೆ ಆದಮೇಲೆ ನಿನಗೆ ವಿಷಯ ಹೇಳ್ತೀನಿ ಅಂತ ಹೇಳಿದ್ರು. ಆದರೂ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಮಾತಾಡೋಣ, ಮಾ ಒಂದು ಸ್ವಲ್ಪ ಮುಖ್ಯಮಂತ್ರಿಗಳ ಗಮನಕ್ಕೆ ಇಡಬೇಕು, ಮಾತಾಡಬೇಕಂತ ಹೇಳಿದಾಗ ಆಯಿತು ಟೈಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಬಂದಿದ್ದರಿಂದ ರಾಜ್ಯದಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಎಲ್ಲರೂ ಗಡಿಬಿಡಿಯಲ್ಲಿದ್ದಾರೆ. ಬಹುತೇಕ ಆಗಸ್ಟ್ ಹದಿನೈದರೊಳಗೂ ವರೆಗೂ ಇದು ಯಾವುದು ಕೆಲಸ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕ್ಯಾಬಿನೆಟಲ್ಲಿ ಯಾವಾಗ ಬರುತ್ತೋ, ಚರ್ಚೆ ಆಗುತ್ತೋ ನೋಡೋಣ. ಇನ್ನೊಂದು ವಿಷಯ ಏನಂತಂದರೆ, ಬಳ್ಳಾರಿಯಲ್ಲಿ ಬಳ್ಳಾರಿಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ಬಳ್ಳಾರಿಯ ಜಿಲ್ಲಾಧಿಕಾರಿಗಳು ಏನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಲ್ಲ ಜಿಲ್ಲಾಧಿಕಾರಿ ಆಫೀಸಲ್ಲಿ, ನಾವು ಬಡ್ಸೆಟ್ ಕಾನೂನು ಅಡಿಯಲ್ಲಿ ನಮಗೆ ಒಂದೂರ ಎಂಬತ್ತು ದಿವಸದಲ್ಲಿ ಹಣ ಕೊಡಬೇಕಂತೇಳಿ ಜಿಲ್ಲಾಧಿಕಾರಿ ಆಫೀಸಲ್ಲಿ ಎಲ್ಲ ಕಡೆಯೂ ಕೊಟ್ಟಿದ್ದೀವಿ, ದೇಶ ರಾಜ್ಯದಾದ್ಯಂತ ಎಲ್ಲ ಕಡೆ ಕೊಟ್ಟಿದ್ದೀವಿ. ಆದರೆ ಬಳ್ಳಾರಿಯಲ್ಲಿ ಮಾತ್ರ ವಿಶೇಷ ಗಮನ ತೊಗೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರಿಗೆ ಆರ್ಡರ್ ಮಾಡಿದ್ದಾರೆ, ಎಸ್ ಪಿ ಅವರು ಈಗಾಗಲೇ ಎಲ್ಲ ಗ್ರಾಹಕರನ್ನ ಕರೆಸಿ ಅದರದ್ದು ಲಿಸ್ಟ್ ಕೇಳ್ತಾ ಇದ್ದಾರೆ, ಎನ್ಕ್ವೈರಿ ಮಾಡ್ತಾಯಿದ್ದಾರೆ, ಯಾರ್ಯಾರಿಗೆ ಅನ್ಯಾಯ ಆಗಿದೆ ಏನೇನಿಲ್ಲ ಅಂತೇಳಿ ಎನ್ಕ್ವೈರಿ ಮಾಡ್ತಾಯಿದ್ದಾರೆ. ಒಳ್ಳೆಯ ಸಂದೇಶನ ನಮ್ಮ ರಾಜ್ಯದಲ್ಲಿ ಗ ಬಳ್ಳಾರಿ ಜಿಲ್ಲೆಯಲ್ಲಿ ಆಗ್ತಾ ಇರುವಂಥ ಒಂದು ಬೆಳವಣಿಗೆ ಒಳ್ಳೆಯದಾಗಿದೆ. ಅಷ್ಟೇ ಅಲ್ಲದೆ ಬೆಳವಣಿಗೆ ನಡೀತಾ ಇದ್ದಾವೆ. ಇವತ್ತು ಎಲ್ಲ ಕನ್ ಕರ್ನಾಟಕದ ಎಲ್ಲ ಪೇಪರಲ್ಲಿ ಒಂದು ನ್ಯೂಸ್ ಹರಿದಾಡ್ತಿದೆ, ಸೆಬಿಯವರು ಆಸ್ತಿನ ಹರಾಜು ಮಾಡ್ತಾ ಇದ್ದಾರೆ ಅಂತೇಳಿ. ಸೆಬಿಯವರು ಆಸ್ತಿ ಎಲ್ಲ ಹರಾಜು ಮಾಡ್ತಾನೆ ಇದ್ದಾರೆ. ನಾವು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀವಿ, ಹರಾಜು ಆಸ್ತಿ ಮಾರ್ತಾ ಇದ್ದಾರೆ. ಅದ್ರ ದುಡ್ಡು ಮಾತ್ರ ಯಾರಿಗೆ ಹಾಕ್ತಾಯಿಲ್ಲ, ಎಲ್ಲೋ ಕೆಲವೊಬ್ರಿಗೆ ಹಾಕ್ತಾರೆ, ಸುಮ್ಮನೆ ಇರ್ತಾರೆ. ಇದು ಪ್ರಕ್ರಿಯೆ ನಡೀತಾನೆ ಇದೆ. ಅದನ್ನು ಎಲ್ಲಿ ಯಾವಾಗ ನಿಲ್ಲಿಸ್ತಾರೋ ಏನೋ, ಸಂಪೂರ್ಣವಾಗಿ ದುಡ್ಡು ಯಾವಾಗ ಹಂಚ್ತಾರೋ ಅದು ಎಲ್ಲರಿಗೂ ಟೆನ್ಷನ್ ಇದೆ. ಆಸ್ತಿ ಮಾರಿಸೋ ಮಾರೋದೇನು ದೊಡ್ಡ ವಿಚಾರ ಅಲ್ಲ, ಮಾರ್ತಾನೆ ಇದ್ದಾರೆ ಅವರು, ಯಾವುದೂ ಬಿಟ್ಟಿಲ್ಲ. ಬಟ್ ದುಡ್ಡು ಜನರಿಗೆ ಬರ್ತಾಯಿಲ್ಲ, ಅದೇ ಒಂದು ಕಷ್ಟಕರ ವಿಚಾರ ಇದೆ. ಮುಂದೆ ನೋಡೋಣ ಏನಾಗುತ್ತೆ ಅಂತೇಳಿ. ಇದೇ ವಿಷಯವಾಗಿ ಬಡ್ಸ್ ಆಕ್ಟ್ ಎರಡು ಸಾವಿರದ ಹತ್ತೊಂಬತ್ತು ಕಾನೂನು ಅಡಿಯಲ್ಲಿ ನಾವು ಜಿಲ್ಲಾಧಿಕಾರಿ ಆಫೀಸಲ್ಲಿ ಪ್ರತಿಯೊಂದು ಕಡೆಯೂ ದಾಖಲೆ ಸಲ್ಲಿಸಿದ್ದೀವಿ. ರಾಜ್ಯಾದ್ಯಂತ ದಾಖಲೆ ಸಲ್ಲಿಸಾದ ನಂತರ ನಮಗೆ ಹಣ ಬಂದಿಲ್ಲ ಅಂತೇಳಿ ನಾವು ಪ್ರತಿಭಟನೆಯನ್ನು ಮಾಡಿದೀವಿ, ಮನವಿನೂ ಕೊಟ್ಟಿವಿ, ಮ ಬೆಳಗಾವಿ ಅಧಿವೇಶನ ಮುಂದೆ ಸತ್ಯಾಗ್ರಹ ಮಾಡಿದ್ವಿ, ನಿನ್ನೆ ಕೂಡಲ ಸಂಗಮದಲ್ಲಿ ಕೂಡ ಸಭೆ ಮಾಡಿದ್ವಿ, ಎಲ್ಲ ರೀತಿಯೂ ಮಾಡಿದ್ವಿ. ಅದ್ರ ಅದ್ರ ಜೊತೆಗೆ ಹೋದ ತಿಂಗಳಷ್ಟೇ ನಾವು ಸುಪ್ರೀಂ ಕೋರ್ಟಲ್ಲಿ ದೂರು ದಾಖಲು ಮಾಡಿದ್ದೀವಿ. ಯಾರ ಮೇಲೆ ಅಂತಂದರೆ ಸರ್ಕಾರದ ಮೇಲೆ. ಬಡ್ಸ್ ಆಕ್ಟ್ ಎರಡು ಸಾವಿರ ಹತ್ತೊಂಬತ್ತು ಕಾನೂನು ಏನಿದೆ, ಆ ಕಾನೂನು ಪಾಲನೆ ಆಗ್ತಾಯಿಲ್ಲ, ಈ ಕಾನೂನು ಅಡಿಯಲ್ಲಿ ಜನರಿಗೆ ಹಣ ಸಿಗ್ತಾಯಿಲ್ಲ, ನೊಂದ ಜನರಿಗೆ ನ್ಯಾಯ ಸಿಗ್ತಾಯಿಲ್ಲ ಅಂತೇಳಿ ಟಿ ಪಿ ಜೆ ಪಿ ಸಂಘಟನೆ ಮುಖಾಂತರ, ಠಗಿ ಪೀಡಿ ಜಮಾಕರ್ತ ಪರಿವಾರ ಸಂಘಟನೆ ಮುಖಾಂತರ ಸುಪ್ರೀಂ ಕೋರ್ಟಲ್ಲಿ ಕೇಸು ದಾಖಲಾಗಿದೆ. ಎಲ್ಲರೂ ಬರೇ ಕೇಸ್ ಮಾಡ್ತೀವಿ, ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ, ದುಡ್ಡು ತರ್ತೀವಿ, ಆ ಸಂಘಟನೆ ಈ ಸಂಘಟನೆ ಏನೇನು ಹೇಳ್ಕೊತಿರ್ತಾರೆ. ಆದರೆ ನಮ್ದು ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಕೇಸು ದಾಖಲಾಗಿದೆ. ಬಂಧುಗಳೇ, ಇದೇ ತಿಂಗಳು ಹದಿನೆಂಟು ಅಥವಾ ಹತ್ತೊಂಬತ್ತು ಹದಿನೆಂಟು ಅಥವಾ ಹತ್ತೊಂಬತ್ತು ಇನ್ನೂ ಕ್ಲಿಯರಾಗಿ ಡೇಟ್ ಸಿಕ್ಕಿಲ್ಲ, ಎರಡು ದಿವಸದಲ್ಲಿ ಗೊತ್ತಾಗುತ್ತೆ. ಹದಿನೆಂಟನೇ ತಾರೀಕು, ಇದೇ ತಿಂಗಳು ಆಗಸ್ಟು ಹದಿನೆಂಟನೇ ತಾರೀಕು ಅಥವಾ ಹತ್ತೊಂಬತ್ತನೇ ತಾರೀಕು ಆರ್ಗ್ಯುಮೆಂಟ್ ಇದೆ ಸುಪ್ರೀಂ ಕೋರ್ಟಲ್ಲಿ. ನಮ್ಮ ವಕೀಲರು ಅವತ್ತು ವಾದ ಮಂಡಿಸ್ತಾರೆ. ಅವತ್ತಿನ ದಿವಸ ಏನು ವಿಷಯ ಬರ್ತದಂತ ನಾನು ನಿಮಗೆ ಸೂಚನೆ ಕೊಡ್ತೀನಿ. ಆದರೆ ಸಾಧ್ಯ ಆದರೂ ಸಾಧ್ಯ ಆದವರು ಯಾರ್ಯಾರಿಗೆ ನಂಬಿಕೆ ಇಲ್ಲಲ್ಲ, ಟಿ ಪಿ ಜೆ ಪಿ ಸಂಘಟನೆ ಏನು ಮಾಡ್ತದೆ, ಬರೇ ಮಾತು ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀರಲ್ಲ, ಅಂಥವರೆಲ್ಲ ಸುಪ್ರೀಂ ಕೋರ್ಟಿಗೆ ಬರ್ಬೋದು.
ಅಷ್ಟೇ ಅಲ್ಲ, ನಮ್ಮಲ್ಲಿ ಲೀಡ್ರುಗಳು ಇಲ್ಲ ಸುಪ್ರೀಂ ಕೋರ್ಟಿಗೆ ನಾವು ಹೋಗೋಣ ಅನ್ನುವಂಥವ್ರು ಯಾರಾದರೂ ಇದ್ದರೆ ಸುಪ್ರೀಂ ಕೋರ್ಟಿಗೆ ಹದಿನೆಂಟನೇ ತಾರೀಕು ಅಥವಾ ಹತ್ತೊಂಬತ್ತನೇ ತಾರೀಕು ಬರ್ಬೋದು. ಯಾಕಂದರೆ ನಾನು ನಮ್ಮ ರೈತ ಸಂಘಟನೆಯ ಹಿರಿಯರಾದಂಥ ರೈತ ಸಂಘಟನೆಯ ಮುಖಂಡರಾದಂಥ ಸಿರ್ಪುರ್ಗೌಡರು, ಸುಭಾಷ್ ಸಿರ್ಪುರ್ಗೌಡರು, ನಾನು ಅವತ್ತಿನ ದಿವಸ ಹೊರಟಿದ್ದೀವಿ ಸುಪ್ರೀಂ ಕೋರ್ಟಿಗೆ. ಹದಿನಾರನೇ ತಾರೀಕು ಇಲ್ಲಿ ಬಿಟ್ಟು ಹದಿನೆಂಟನೇ ತಾರೀಕು ನಾವು ಸುಪ್ರೀಂ ಕೋರ್ಟಲ್ಲೇ ಅವತ್ತು ಇರ್ತೀವಿ. ಬಹುತೇಕ ಹದ್ ನೈಂಟಿ ನೈನ್ ಪರ್ಸೆಂಟ್ ಹದಿನೆಂಟನೇ ತಾರೀಕು ಆಗೋದಿದೆ. ಒಂದು ವೇಳೆ ಹತ್ತೊಂಬತ್ತು ಆದರೂ ಆಗ್ಬೋದು ಅಂತೇಳಿ ನಾವು ಅಡ್ವಾನ್ಸಾಗಿ ಹೊಂಟಿದ್ದೀವಿ. ಅವತ್ತಿನ ದಿವಸ ಆರ್ಗ್ಯುಮೆಂಟ್ ಇದೆ, ಡೇಟ್ ಇದೆ. ಆ ಡೇಟಿಗೆ ಏನಾಗುತ್ತೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀವಿ, ಸರ್ಕಾರದ ಮೇಲೆ ಯಾವ ಒತ್ತಡ ಬೀಳುತ್ತೆ ಅಂತೇಳಿ. ಬಂಧುಗಳೇ, ಅವತ್ತೊಂದು ನಿರ್ಣಯ ಆಗಿ ಸರ್ಕಾರದ ಮೇಲೆ ಒತ್ತಡ ಆಗುವಂಥ ಚಾನ್ಸಸ್ ಇದೆ. ಅದರಿಂದ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾರಿಗೆ ನಂಬಿಕೆ ಇಲ್ಲ ಅವರು ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಂಬಿಕೆ ಇದ್ದವರು ಟಿ ಪಿ ಜೆ ಪಿ ಸಂಘಟನೆ ನಿಜವಾಗಲೂ ಕೆಲಸ ಮಾಡ್ತಾಯಿದೆ, ನೊಂದವ್ರ ಕಣ್ಣೀರು ಒರೆಸ್ತದೆ ನಮ್ಮದು ಅನ್ನುವಂಥ ಭಾವನೆ ಇರೋರು ಬಂದರೂ ಸರಿ, ಬಿಟ್ಟರು ಸರಿ, ನಿಮಗೆ ಯಾವಾಗಲೂ ನಂಬಿಕೆ ಇದ್ದೇ ಇರುತ್ತೆ. ನಿಮಗೆ ನಿಮಗೆ ನಂಬಿಕೆ, ನಿಮ್ಮ ನಂಬಿಕೆಯಂತೆ ಸಂಘಟನೆ, ಸಂಘಟನೆಯಲ್ಲಿರುವ ನಾನು ಕೆಲಸ ಮಾಡಿಕೊಡ್ತೀವಿ. ನೊಂದ ಜೀವಗಳಿಗೆ ಸುಮಾರು ಎರಡು ಎರಡೂವರೆ ವರ್ಷದಿಂದ ಧೈರ್ಯ ತುಂಬ್ಕೋತ ಬಂದಿದ್ದೀವಿ. ಎಷ್ಟೋ ಜನ ತಮ್ಮ ಜೀವನ ಕಳ್ಕೊಂಡು ಕಳ್ಕೊಡ್ತಾ ಇದ್ರು, ಅಂಥವ್ರನ್ನ ಉಳಿಸಿದ್ದೀವಿ. ಎಷ್ಟೋ ಜನ ಊರು ಬಿಟ್ಟು ಮನೆ ಬಿಟ್ಟು ಹೋದಂಥವ್ರನ್ನ ನಿರ್ಭಯದಿಂದ ತಿರುಗಾಡುವಾಗ ಮಾಡಿದ್ದೀವಿ. ಇವತ್ತಿನ ದಿವಸ ಗ್ರಾಹಕರಿಗೆ ಸಹಿತ ಒಂದು ಭರವಸೆ ಬಂದು ಗ್ರಾಹಕರು ತಮಗೆ ದುಡ್ಡು ಬಂದೇ ಬರುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಗ್ರಾಹಕರು ಸಹಿತ ಇದ್ದಾರೆ. ಅಂಥ ಒಂದು ನಂಬಿಕೆಯಲ್ಲಿ ಹೇಳ್ತೀನಿ, ನೂರಕ್ಕೆ ನೂರು ಸತ್ಯ ನಿಮ್ಮ ದುಡ್ಡು ಬರೋದು. ಅದು ಟಿ ಪಿ ಜೆ ಪಿ ಸಂಘಟನೆ ಮಾತ್ರ ಕೊಡೋಕ್ಕೆ ಸಾ ಕೊಡ್ಸೋಕ್ಕೆ ಸಾಧ್ಯ ಇದೆ. ಅದನ್ನು ಹೋರಾಟದ ನಿಟ್ಟಿನಲ್ಲಿ T P T P J P ಸಂಘಟನೆ ಹೋಗ್ತಾ ಇದೆ. ಗ್ರಾಹಕರಿಗೆ ದುಡ್ಡು ಮುಟ್ಟುವರೆಗೂ ನಾವು ಸುಮ್ಮನಿರಲ್ಲ, ಕೊಡಿಸೇ ಕೊಡಿಸ್ತೇವೆ ಅಂತೇಳಿ ಒಂದು ದೃಢ ನಂಬಿಕೆಯಿಂದ ನಿಮಗೆ ಹೇಳ್ತಾ ಇದ್ದೀನಿ. ಬಂಧುಗಳೇ, ಹದಿನೆಂಟನೇ ತಾರೀಕು ತಾವು ಯಾರಾದರೂ ಬರೋದಿದ್ದರೆ, ಸುಪ್ರೀಂ ಕೋರ್ಟಿಗೆ ಬರೋದಿದ್ದರೆ ಬರ್ಬೋದು, ಏನೋ ಅಭ್ಯಂತರ ಇಲ್ಲ. ನಾವಂತೂ ಹೊರಟಿದ್ದೀವಿ. ಇನ್ನು ಬೇರೆ ಸಂಘಟನೆಯವರು ನಾನು ಹಾಗೆ ಮಾಡ್ತೀನಿ, ನೀನು ಹೀಗೆ ಮಾಡ್ತೀನಿ ಅಂತೇಳಿ ಏನೇನೋ ಹರಡಿ ಜನರ ಹತ್ರ ಏನೇನೋ ಸುಲಿಗೆ ಮಾಡಿಕೊಂಡು ನಮ್ಮ ಹೆಸರು ಹೇಳಿ ಕೆಲವು ಜನ ಮಾಡಿಕೊಂಡ್ರು ಮೊದಲು, ಈಗ ಬೇರೆ ಬೇರೆ ಏನೇನೋ ಮಾಡಿಕೊಂಡು ಸುಲಿಗೆ ಮಾಡೋಕೆ ಹೊರಟಿದ್ದಾರೆ. ದಯವಿಟ್ಟು ಯಾರು ನಂಬಕ್ಕೆ ಹೋಗ್ಬೇಡ್ರಿ. ಸುಪ್ರೀಂ ಕೋರ್ಟಲ್ಲಿ ಕೇಸ್ ದಾಖಲು ಮಾಡೋದಂದರೆ ಸುಪ್ರೀಂ ಕೋರ್ಟ್ ಮುಂದೆ ನಿಂತು ಎಲ್ಲೇ ರೋಡ್ ಮೇಲೆ ನಿಂತು ಒಂದು ಫೋಟೋ ತಕ್ಕೊಂಡು ಗ್ರೂಪಲ್ಲಿ ಹಾಕೋದಲ್ಲ, ದಾಖಲೆ ಮಾಡಿ ಅದ್ರ ಜೊತೆ ಫೈಟ್ ಮಾಡಬೇಕಾಗುತ್ತೆ. ಅದು ಸುಮ್ಮನಿಲ್ಲ, ಎಲ್ಲ ದಾಖಲೆಗಳೊಂದಿಗೆ ನಾವು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಬೇಕಾಗುತ್ತೆ. ಬಂಧುಗಳೇ, ಟಿ ಪಿ ಜೆ ಪಿ ಸಂಘಟನೆ ಈಗಾಗಲೇ ದಾಖಲೆ ಮಾಡಿದೆ. ಮಾಡಿದ್ದು ಒಂದೇ ಒಂದು ಉದ್ದೇಶ ಅಂತಂದರೆ ಬರ್ಡ್ಸ್ ಆ್ಯಕ್ಟ್ ಕಾನೂನು ಪಾಲನೆ ಮಾಡ್ತಾ ಇಲ್ಲ ಸರ್ಕಾರ ಅಂತೇಳಿ ಇಡೀ ಸರ್ಕಾರದ ಮೇಲೆ ನಾವು ದೂರು ಸಲ್ಲಿಸಿದ್ದೀವಿ.
ಯಾಕಂತಂದರೆ ಸರ್ಕಾರ ಕಣ್ ತೆರೆದಾಗ ಮಾತ್ರ ನಮಗೆ ನ್ಯಾಯ ಸಿಗೋದಿದೆ. ಅದನ್ನು ಸರ್ಕಾರ ಕಣ್ ತೆರೆದು ಯಾವ ಥರ ಕಾನೂನು ಮಾಡಿದ್ದಾರೆ, ಅದು ಯಾವ ಥರ ಪಾಲನೆ ಮಾಡಬೇಕು ಅನ್ನೋದು ನಾಳೆ ಸುಪ್ರೀಂ ಕೋರ್ಟಲ್ಲಿ ಅವರು ಉತ್ತರ ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ವರ್ಕ್ ಮಾಡ್ತಾಯಿದ್ದೀವಿ. ಅಷ್ಟೇ ಅಲ್ಲದೆ ಕರ್ನಾಟಕ ಸರ್ಕಾರಕ್ಕೆ ಮನವೊಲಿಸುವಂಥ ಕೆಲಸನೂ ಮಾಡ್ತಾಯಿದ್ದೀವಿ. ಕೋರ್ಟಲ್ಲಿ ಕೇಸನ್ನು ಹಾಕ್ತೀವಿ, ಮನವೊಲಿಸುವಂಥ ಕೆಲಸನೂ ಮಾಡ್ತೀವಿ. ಒಂದು ವೇಳೆ ಇದು ಎಲ್ಲನೂ ಮಿಕ್ಕಿದ್ರೆ, ಹೇಳಿದ್ನಲ್ಲ ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಮುಂದೆ ಬರುವಂಥ ಗ್ರಾಮ ಪಂಚಾಯತಿ ಎಲೆಕ್ಷನು ಮತ್ತು ಜಿಲ್ಲಾ ಪರಿಷತ್ ಎಲೆಕ್ಷನಲ್ಲಿ ಪ್ರತಿಯೊಂದು ಊರಲ್ಲಿ ಗ್ರಾಮಗಳಲ್ಲಿ ಸಹಿತ ಬೂತ್ ಬಂದ್ ಮಾಡುವಂಥ ಕೆಪಾಸಿಟಿ ನಮ್ಮ ಸಂಘಟನೆಗಿದೆ, ನಮ್ಮ ಜನರಿಗಿದೆ. ಸಂಘಟನೆ ಮುಖಾಂತರ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಗ್ರಾಮಲ್ಲಿ, ಪ್ರತಿಯೊಂದು ತಾಲೂಕು ಪ್ಲೇಸಲ್ಲಿ, ಜಿಲ್ಲಾ ಪ್ಲೇಸಲ್ಲಿ ಇಲೆಕ್ಷನ್ ಬೂತ್ಗಳನ್ನ ಬಂದ್ ಮಾಡ್ತೀವಿ. ತಾವೆಲ್ಲರೂ ಗಟ್ಟಿಯಾಗಿರ್ಬೇಕು. ನೀವು ಎಷ್ಟು ಜನ ನಮಗೆ ಸಹಕಾರ ಕೊಡ್ತೀರಿ ಅದು ಭಾಳ ಮಹತ್ವದ್ದಿದೆ. ಅದಕ್ಕಿಂತ ಮುಂಚೆ ಹವೆ ರೋಡ್ ಕೂಡ ನಿಲ್ಲಿಸುವಂಥ ಒಂದು ವಿಚಾರದಲ್ಲಿದ್ದೀವಿ. ಜನಸಂಖ್ಯೆ ಜಾಸ್ತಿ ಆದರೆ ಅದು ಅದಕ್ಕೂ ಮೀರಿ ಮಾಡುವಂಥ ಕೆಲಸಗಳು ಸಾಕಷ್ಟಿದ್ದಾವೆ. ಬಂಧುಗಳೇ, ಏನೇ ಆಗಲಿ ಈ ಆರು ತಿಂಗಳೊಳಗಡೆ ನಮ್ಗೆ ನ್ಯಾಯ ಸಿಗಲೇಬೇಕು. ಆ ನಿಟ್ಟಿನಲ್ಲಿ ನಾವು ಹೋರಾಡೋಣ. ಸುಪ್ರೀಂ ಕೋರ್ಟಿಗೆ ಹೋಗುವಂಥ ನಿಟ್ಟಿನಲ್ಲಿ ನಾವು ರೆಡಿಯಾಗಿದ್ದೀವಿ. ಹದಿನಾರನೇ ತಾರೀಕು ನಾನು ಜಾಗ ಬಿಡ್ತಾ ಇದ್ದೀನಿ ಇಲ್ಲಿಂದ, ಬಿಜಾಪುರಿಂದ. ಸೊ ಹದಿನೆಂಟನೇ ತಾರೀಕು ನಾವು ದೆಹಲಿಯಲ್ಲಿ ಇರ್ತೀವಿ. ನಿಮಗೆ ಶುಭ ಸಮಾಚಾರನ ಹದಿನೆಂಟನೇ ತಾರೀಕು ಅಥವಾ ಹತ್ತೊಂಬತ್ತನೇ ತಾರೀಕು ಅಲ್ಲಿಂದನೇ ವಿಡಿಯೋ ಮುಖಾಂತರ ಎಲ್ಲ ವಿಷಯನ ತಿಳಿಸ್ತೀನಿ. ಬಂಧುಗಳೇ, ಆದಷ್ಟು ಸಾಧ್ಯ ಆದ ಮಸ್ಟ್ ಮಟ್ಟಿಗೆ ಈ ವಿಡಿಯೋನ ಗ್ರಾಹಕರವರೆಗೂ ತಿಳಿಸ್ರಿ. ಆಮೇಲೆ ಎಲ್ಲ ಏಜೆಂಟ್ರ ಮುಖಾಂತರ ಎಲ್ಲ ಏಜೆಂಟ್ರವರೆಗೂ ಮುಟ್ಟಿಸಿ, ಎಲ್ಲರಿಗೂ ಮುಟ್ಟಿಸಿ. ಯಾಕಂದರೆ ಪ್ರತಿದಿನ ಅವರು ನಮ್ಮ ವಿಡಿಯೋನ ನೋಡ್ತಾ ಇರಲಿ, ವಿಚಾರನ ಹಂಚ್ಕೋತಾ ಇರಲಿ. ಸಾಧ್ಯ ಆದರೆ ಅವರು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಕಾಲ್ ಮಾಡಿ ಮಾತಾಡ್ತಾನೂ ಇರಲಿ. ಯಾಕಂದರೆ ಎಲ್ಲ ವಿಷಯ ಕನ್ಫರ್ಮ್ ಇರಲಿ, ಎಲ್ಲರೂ ಒಗ್ಗಟ್ಟಾಗಿರೋಣ. ಇದು ವಿಚಾರನ ಯಾಕೆ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತಂದರೆ ನಮ್ಮೆಲ್ಲರಲ್ಲಿ ಒಗ್ಗಟ್ಟಿರಲಿ ಅಂತೇಳಿ. ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಪಿ ಎಸ್ ಎಲ್ದೊಂದು ಸಂಘಟನೆ ಬೇರೆ, ಅಗ್ರಿಗೋಲ್ದೊಂದು ಸಂಘಟನೆ ಬೇರೆ, ಸಮೃದ್ಧಿ ಒಂದೊಂದು ಸಂಘಟನೆ ಬೇರೆ. ಈ ರೀತಿ ಕೆಲವೊಂದು ಕಂಪನಿಯವರು ಒಡೆದೊಡೆದು ಒಡೆದೊಡೆದು ಜನರನ್ನ ತುಂಡು ತುಂಡಾಗಿ ಮಾಡ್ತಿದ್ದಾರೆ. ಈ ತುಂಡು ಬೇರೆ, ಆ ತುಂಡು ಬೇರೆ ಅಂತೇಳಿ. ಸರ್, ಎಲ್ಲರೂ ನಾವು ಅನ್ಯಾಯಕ್ಕೊಳಗಾದವರೇ, ನಾವೆಲ್ಲರೂ ಒಕ್ಕಟ್ಟಾಗಿ ನಿಂತರೆ ಮಾತ್ರ ನಮಗೆ ನ್ಯಾಯ ಸಿಗೋಕ್ಕೆ ಸಾಧ್ಯತೆ. ನಾವು ಆ ಭಾಗ ಬೇರೆ, ಈ ಭಾಗ ಬೇರೆ ಅಂತೇಳಿ ನಮ್ಮಲ್ಲಿ ಪಂಗಡಗಳು ಮಾಡ್ಕೊಂಡಿವಿ ಅಂತಂದರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ ಅಂತ ಅನ್ಕೊಂಡ್ಬಿಡ್ತೀನಿ. ನಮ್ಮಲ್ಲಿ ಪಂಗಡ ಆಗೋದು ಬೇಡ, ನಾವೆಲ್ಲರೂ ಒಕ್ಕಟ್ಟಾಗಿರೋಣ. ಕೆಲವರು ದುಡ್ಡಿನ ಆಸೆಗಾಗಿ ಪಂಗಡಗಳು ಮಾಡಿಕೊಂಡು ಏನೇನೋ ಕಿತಾಪತಿ ಮಾಡ್ತಾ ಇದ್ದಾರೆ. ಇಲ್ಲಿ ಪಂಗಡ ಆಯಿತು ಅಂತಂದರೆ ನಾವು ಬಿದ್ದು ಹೋಗ್ತೀವಿ, ನಮ್ಗೆ ನ್ಯಾಯ ಸಿಗಲ್ಲ. ಇದು ಪಕ್ಕಾ ತಲೆಯಲ್ಲಿ ಇಟ್ಕೊಳ್ರಿ ಬಂಧುಗಳೇ. ನೀವೆಲ್ಲರೂ ಒಗ್ಗಟ್ಟಾಗಿರಿ. ಬಡ್ಸಕ್ಕೆ ಕಾನೂನಲ್ಲಿ ಹಣ ಸಿಗಲೇಬೇಕಂತ ಯಾಕೆಂದ ಒಂದೇ ಒಂದು ಮ ಒಂದು ಸೂತ್ರ ಹಿಡ್ಕೊಂಡು ಹೋಗೋಣ. ಬಡ್ಸ್ ಆಕ್ಟ್ ಎರಡು ಸಾವಿರದ ಹತ್ತೊಂಬತ್ತರ ಕಾನೂನು ಅಡಿಯಲ್ಲೇ ನಮ್ಗೆ ದುಡ್ಡು ಸಿಗ್ಬೇಕಂತೇಳಿ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ನ್ಯಾಯ ಸಿಗುತ್ತೆ.
T P J P ಸಂಘಟನೆ ಹಿಡಿದಿರುವಂಥ ಕೆಲಸ ಯಾವತ್ತೂ ಹಿಂಸರಿಯಲ್ಲ, ಕೆಲಸ ಫೇಲ್ ಆಗಲ್ಲ, ನೂರಕ್ಕೂ ನೂರು ನ್ಯಾಯ ಸಿಗುತ್ತೆ. ಸಿಗುವಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಹತ್ತು ಹನ್ನೆರಡು ವರ್ಷದ್ದು ಒಂದು ದೊಡ್ಡ ಹಗರಣ ಹೊರಗೆ ತೆಗೆಯೋದಂದ್ರೆ ಅಷ್ಟು ಈಸಿ ಅಲ್ಲ. ಸರ್ಕಾರದನ್ನ ಅಳಗಾಡಿಸಿ ತರಬೇಕಾಗುತ್ತೆ. ಇಂಥದ್ರಲ್ಲಿ ಒಂದು ಸ್ವಲ್ಪ ಕಷ್ಟ ಆಗ್ತದೆ. ನೀವೆಲ್ಲರೂ ಒಗ್ಗಟ್ಟು ಕೊಡು ಕೊಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ವರ್ಕ್ ಸಾಗಬೇಕಾಗಿದೆ. ಸುಪ್ರೀಂ ಕೋರ್ಟಲ್ಲಿ ಆಗಿರುವಂಥ ವಿಚಾರನ ಮುಂದಿಟ್ಕೊಂಡು ಮುಂದೆ ನಾವು ಯಾವ ಯಾವ ರೀತಿ ಮಾಡೋಣ, ಏನು ಮಾಡೋಣ ಅಂತ ಏಕಿಂದ ನಿರ್ಧಾರ ಮಾಡೋಣ. ಬಂಧುಗಳೇ, ನನಗನ್ನಿಸ್ತದೆ ಕೆಲವೊಂದು ಜಿಲ್ಲೆಯವರು, ಕೆಲವೊಂದು ಜಿಲ್ಲಾಧ್ಯಕ್ಷರು ಸಹಿತ ಹಿಂಸರಿತಾ ಇದ್ದಾರೆ, ಸುಮ್ಮನಾಗ್ತಾ ಇದ್ದಾರೆ. ಕೆಲವೊಂದು ಜಿಲ್ಲೆಯವರು ಸೈಲೆಂಟ್ ಆಗಿದ್ದಾರೆ. ಸೈಲೆಂಟ್ ಆಗಕ್ಕೆ ಹೋಗ್ಬೇಡ್ರಿ. ಸೈಲೆಂಟ್ ಆದರೆ ಆಪತ್ತು ನಿಮಗೆ ಇದೆ. ಯಾಕಂತಂದರೆ ಈಗಾಗಲೇ ಜನ ಜನರಿಗೆ ಎಲ್ಲ ವಿಷಯ ತಿಳಿತಾ ಇದೆ, ಎಲ್ಲ ವಿಷಯ ಎಲ್ಲ ಕಡೆ ಹೋಗ್ತಾ ಇದೆ. ಸಂಘಟನೆ ಚುರುಕಾಗಿದ್ದರೂ ನಮ್ಮ ಜನ ಸೈಲೆಂಟಾಗಿ ಕೂತಿದ್ದಾರಂತೆ ಕೆಲವೊಂದು ಜಿಲ್ಲೆಯ ಜನಕ್ಕೆ ಅನ್ನಿಸ್ತದೆ. ದಯವಿಟ್ಟು ಯಾರೂ ಸಂಘಟನೆ ಮುಖಾಂತರ ಸೈಲೆಂಟ್ ಆಗೋಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಆ್ಯಕ್ಟಿವ್ ಆಗಿರ್ರಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಆ್ಯಕ್ಟಿವ್ ಆಗಿರ್ರಿ. ಪ್ರತಿಯೊಂದು ಜಿಲ್ಲೆಯ ಜನರಿಗೆ ನಾನು ಹೇಳೋದಿಷ್ಟೇ, ಸಂಘಟನೆ ನಿಮ್ಗೆ ನ್ಯಾಯ ಕೊಟ್ಟ ಕೊಡ್ತದೆ. ನಾವು ಸದಾ ನಿಮ್ಮ ಜೊತೆ ಇರ್ತೀವಿ. ಎಲ್ಲರೂ ಆ್ಯಕ್ಟಿವ್ ಆಗಿರ್ರಿ. ಈ ಆರು ತಿಂಗಳ ಒಳಗಡೆ ನಾವು ಏನಾದರೂ ಒಂದು ಡಿಸಿಷನ್ ತೊಗೊಂಡು ಸರ್ಕಾರದಿಂದ ನ್ಯಾಯ ಪಡಲೇಬೇಕು. ನಿಮ್ಮೆಲ್ಲರ ಸಹಕಾರ ಇದ್ದರೆ ಮಾತ್ರ ನಾವು ಮುಂದೂಡೋಕ್ಕೆ ಸಾಧ್ಯ ಇದೆ. ನೀವೇ ಹಿಂದುಳಿದು ನೀವೇ ಒಂದು ಕುಂಠಿತವಾದರೆ ನಾವು ಸಹಿತ ಹಿಂದುಳಿಯುವಂಥ ಚಾನ್ಸಸ್ ಆಗುತ್ತೆ. ನೀವು ಬಲ ಕೊಟ್ಟರೆ ಮಾತ್ರ ನಾವು ಮುಂದೆ ಓಡೋಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲರೂ ಒಕ್ಕಟ್ಟಾಗಿರ್ರಿ. ಆಮೇಲೆ ಈ ಸುಪ್ರೀಂ ಕೋರ್ಟಲ್ಲಿ ಹದಿನೆಂಟನೇ ತಾರೀಕು ಏನಾಗುತ್ತೆ ನೋಡಿಕೊಂಡು ಹದಿನೆಂಟು ಅಥವಾ ಹತ್ತೊಂಬತ್ತು ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಅವತ್ತಿನ ದಿವಸ ಯಾರು ಬರೋದಿದ್ರು ಬನ್ನಿರಿ, ಅಲ್ಲಿ ಭೇಟಿಯಾಗೋಣ, ಮಾತಾಡೋಣ. ಆಮೇಲೆ ಒಳ್ಳೆಯ ಬೆಳವಣಿಗೆ ನಡೀತಾ ಇದೆ ದೇಶದಲ್ಲಿ ಕೂಡ, ಬೇರೆ ಬೇರೆ ವಿಷಯಗಳು ಬರ್ತಾ ಇದ್ದಾವೆ. ಬಂಧುಗಳೇ, ಯಾವುದೇ ಕಾರಣಕ್ಕೂ ಈ ಸಲ ದುಡ್ಡು ಬರದೆ ಸರ್ಕಾರಕ್ಕೆ ನಾವು ಬಿಡಲ್ಲ. ನಾವು ನೀವು ಎಲ್ಲರೂ ಒಗ್ಗಟ್ಟಾಗಿದ್ದರೆ ರಸ್ತೆ ತಡೆನೂ ಮಾಡ್ಬೋದು, ರೈಲ್ವೆ ತಡೆನೂ ಮಾಡ್ಬೋದು, ವಿಧಾನಸೌಧ ಮುತ್ತಿಗೆನೂ ಹಾಕ್ಬೋದು, ಇಲೆಕ್ಷನ್ ಬೂತ್ಗಳನ್ನ ಬಂದೂ ಮಾಡ್ಬೋದು. ಎಲ್ಲ ನಿಟ್ಟಿನಲ್ಲಿ ನಾವು ತಯಾರಿರ್ಬೇಕಾಗ್ತದೆ. ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಬಂಧುಗಳೇ, ಯಾರು ಬರೋದಿದ್ದರೂ ದಿಲ್ಲಿಗೆ ಬರ್ರಿ. ಆಮೇಲೆ ಸ್ವಲ್ಪ ಖರ್ಚು ವೆಚ್ಚದ ವಿಚಾರಗಳು ಇರ್ತವೆ. ಸುಪ್ರೀಂ ಕೋರ್ಟಲ್ಲಿ ವಕೀಲರು ಸುಮ್ಮನೆ ವಾದ ಮಾಡಲ್ಲ, ಅವರಿಗೆ ಫೀ ಅಂತ ಕೊಡೋದಿರ್ತದೆ. ಮೊನ್ನೆ ಅಷ್ಟೇ ನಾನು ಸ್ವಲ್ಪ ಮಟ್ಟಿಗೆ ಮದನ್ ಲಾಲ್ ಆಜಾದ್ ಅವ್ರಿಗೆ ಮುಟ್ಟಿಸಿದ್ದೀನಿ. ದಯವಿಟ್ಟು ಯಾರು ಸಹಕಾರ ಮಾಡೋರು ಇದ್ದೀರೋ ಸಹಕಾರ ಮಾಡಿರಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಠಗಿಪಿಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಅಪ್ಪ ಸಾಹೇಬ್ ಬುಗಡೆ, ವಿಜಯಪುರ. ನಮಸ್ಕಾರ ಬಂಧುಗಳೇ.